Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನಾವು ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕೂಡ ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನು ನೋಡಿ ಅಂತ ಹೇಳ್ತೀನಿ. ಸೊ ಇವತ್ತು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದರೆ ಶಿರ್ಡಿ ದೇವಸ್ಥಾನದ ಬಗ್ಗೆನೇ ಹೇಳ್ತಾ ಇರುವಂಥದ್ದು. ಸಾಕಷ್ಟು ಜನ ಮನುಷ್ಯರಿಗೆ ಮನುಷ್ಯತ್ವನೇ ಇಲ್ಲ, ಎಷ್ಟು ಜನರಿಗೆ ಮೋಸ ಮಾಡ್ತಾರೆ ಅನ್ನುವಂಥ ವಿಚಾರವನ್ನು ನಾನು ಕೂಡ ನನ್ನ ಕಣ್ಣಾರೆ ನೋಡಿದ್ದೀನಿ. ನಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ ಮೊನ್ನೆ ಹೋದಾಗ. ಸೊ ತುಂಬಾನೇ ನಾವು ಕೇರ್ಫುಲ್ ಆಗಿರ್ಬೇಕಾಗತ್ತೆ, ನಾವು ಕೂಡ ಜಾಣರಾಗಿರ್ಬೇಕಾಗತ್ತೆ. ಸೊ ಏನೆಲ್ಲ ವಿಚಾರಗಳನ್ನು ನಾವು ತಿಳ್ಕೊಂಡಿರ್ಬೇಕು ಅಲ್ಲಿಗೆ ಹೋಗುವಾಗ ಅನ್ನುವಂಥದ್ದನ್ನ ನಿಮ್ಮೆಲ್ರಿಗೂ ಕೂಡ ತಿಳಿಸ್ಕೊಡ್ತಾ ಇದೀನಿ. ಸೊ ದೇವಸ್ಥಾನಕ್ಕೆ ಹೋಗ್ತದೆ, ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಚೆನ್ನಾಗಿರುತ್ತೆ, ಎಲ್ಲರೂ ಒಳ್ಳೆ ಎಕ್ಸ್ಪೀರಿಯನ್ಸ್. ಇವಾಗ ಕರ್ನಾಟಕದಲ್ಲಿ ನಾನು ಕೂಡ ತುಂಬ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಸೊ ಅಲ್ಲಿ ಯಾವ ರೀತಿನೂ ನನಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು ಆಗಿಲ್ಲ. ಬಟ್ ಇಲ್ಲಿ ದೇವಸ್ಥಾನಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಅಲ್ಲಿ ಮಧ್ಯವರ್ತಿಗಳ ಕಾಟ ತುಂಬಾನೇ ಜಾಸ್ತಿ ಇರುತ್ತೆ. ನೀವು ಏನಾದರೂ ಹೋಟೆಲ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮನ್ನು ನಾನು ಹೇಳಿದ ಹಾಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಸೊ ಹೋಟೆಲ್ಗಳು ಸಾಕಷ್ಟು ಹೋಟೆಲ್ಗಳಿದ್ದಾವೆ, ಬಟ್ ನಾವು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ನಾವು ಯಾಮಾರಿದ್ರೆ ಖಂಡಿತವಾಗ್ಲೂ ನಮ್ಮ ಜೇಬಿಗೆ ಕತ್ರಿನೇ ಹಾಕ್ಬಿಡ್ತಾರೆ. ಅಷ್ಟು ಜನರು ಅಲ್ಲಿ ಶಾರ್ಪ್ ಆಗಿದ್ದಾರೆ, ದುಡ್ಡು ಮಾಡೋದಕ್ಕೆ ನಂಬರ್ 1. ಅಲ್ಲಿ ಎಷ್ಟು ಜನ ಕಾಯ್ತಾ ಇರ್ತಾರೆ ಅಂದರೆ ರೋಡ್ ಸೈಡಲ್ಲೇ ಏನು ವೆಹಿಕಲ್ ಹೋಗ್ತಾ ಇದೆ ಅಂದರೆ ಅಲ್ಲಿಂದನೇ ಕರೆದ್ಬಿಟ್ಟು ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ತಾರೆ. ಸೊ ಸ್ವಲ್ಪ ಹುಷಾರಾಗಿರಿ ಅದರಿಂದ. ಅದ್ರ ಜೊತೆಗೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಏನಾಗಿರುವಂಥದ್ದು ದೇವಸ್ಥಾನದಲ್ಲಿ ಅಂದರೆ, ನೀವು ಏನಾದರೂ ದೇವಸ್ಥಾನಕ್ಕೆ ಹೋಗಿ ಹೋಟೆಲ್ ಮಾಡ್ತಾ ಇದ್ದೀರಾ ಅಂದರೆ ಒಂದ ನೀವು ವೆಬ್ಸೈಟಲ್ಲಿ ಮಾಡ್ಕೊಳ್ಬಹುದು, ಇಲ್ಲ ನೀವು ಡೈರೆಕ್ಟಾಗಿ ಹೋಗ್ಬಿಟ್ಟು ಮಾಡ್ಕೊಳ್ಳಿ. ಮಧ್ಯವರ್ತಿಗಳು, ದಳ್ಳಾಳಿಗಳು ಅಂತ ಏನು ಹೇಳ್ತೀವಿ, ಬ್ರೋಕರ್ಸ್ ಅಂತ ಹೇಳ್ತೀವಲ್ವಾ, ಸೊ ಅವರ ಜೊತೆ ಅವರ ಮುಖಾಂತರ ನೀವು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಕೂಡ ಮೊನ್ನೆ ಹೋದಾಗ ಹೋಟೆಲ್ನ ಬುಕ್ ಮಾಡೋಕ್ಕೆ ಅಂತ ಹೋದಾಗ AC ಹೋಟೆಲ್ನ ಬುಕ್ ಮಾಡಿದ್ವಿ. ಸೊ AC ಹೋಟೆಲ್ನ ಬುಕ್ ಮಾಡೋಕ್ಕಾದ್ರೆ ಹೇಳಿದ ಹಾಗೆ ಯಾರೊಬ್ರು ಕರೆದ್ರು, ಬನ್ನಿ ಹೋಗೋಣ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನಾವು ಹೋದ್ವಿ ಅವ್ರ ಜೊತೆ. ಬಟ್ ಅಲ್ಲಿ ಏನಾಯಿತು ಅಂದರೆ ಆ ಹೋಟೆಲ್ ಆ್ಯಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು 1500 ರುಪೀಸ್ ಇತ್ತು. ಸೊ ಅದೇನು ಬ್ರೋಕರ್ ಬಂದಿದ್ದೆ ನೋಡಿ, ಅವನು ಅವ್ರ ಜೊತೆ ಮಾತಾಡ್ಬಿಟ್ಟು ಅವ್ರದ್ದು ಹೇಳಿದ ಹಾಗೆ ಕಮಿಷನ್ ಬೇಸ್ ಮಾಡ್ತಾರೆ ಅವರು, 1800 ರುಪೀಸ್ ಅಂತ ಹೇಳಿದ್ದಾರೆ. ಅಂದರೆ ನೋಡಿ, ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ. ಎಷ್ಟು ಎಷ್ಟು ಮೋಸ ಮಾಡ್ತಾರೆ ಜನರು ಅಂತಂದರೆ, ನಾವು ಮೋಸ ಹೋಗೋವರೆಗೂ ನಮ್ಮನ್ನು ಜನರು ಮೋಸ ಮಾಡ್ತಾನೆ ಇರ್ತಾರೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು ನೋಡಿ, 300 ರುಪೀಸ್ ಎಕ್ಸ್ಟ್ರಾ ಹೇಳ್ಬಿಟ್ಟಿದ್ದಾರೆ ನೋಡಿ, ಹೋಟೆಲ್ ಅವರು ಹೇಳಿಲ್ಲ. ಸೊ ಇಲ್ಲಿ ಅವ್ರ ಮಧ್ಯ ಕಮಿಷನ್ ಬೇಸ್ ಆಗಿರ್ಬೋದು, ಇದೆಲ್ಲ ನಡೀತಾನೇ ಇರುತ್ತೆ. ಯಾಕಂದರೆ ಅವ್ರ ಹೋಟೆಲ್ಗೆ ಕಸ್ಟಮರ್, ಅವ್ರ ಹೋಟೆಲ್ಗೆ ಜನಗಳು ಹೋಗ್ತಾರಲ್ವಾ, ಸೊ ಅವ್ರ ಮಧ್ಯೆ ದುಡ್ಡು ವಹಿವಾಟು ಈ ಥರದ್ದು ನಡೀತಾನೆ ಇರುತ್ತೆ. ಅದಕ್ಕೆ ನೀವು ಹೇಳುವಂಥದ್ದು ಡೈರೆಕ್ಟಾಗಿ ನೀವು ಡೈರೆಕ್ಟಾಗಿ ನೀವು ಹೋಟೆಲ್ನ ನೋಡಿಬಿಟ್ಟು ನೀವು ಅದು ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅಲ್ಲಿ ತುಂಬ ಜನರು ತುಂಬ ಮೋಸ ಮಾಡ್ತಾರೆ. ಅಲ್ಲಿ ಮಧ್ಯವರ್ತಿಗಳ ಕಾಟ ಅಂತ ಹೇಳ್ತೀವಲ್ವಾ, ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರ ಅಂದರೆ ಹಿಂದೆನೇ ಬರ್ತಾ ಇರ್ತಾರೆ, ಅಲ್ಲಿ ಹೋಗಿ ಹಾಗೆ ಹೋಗಿ ಪ್ರಿಂಟ್ ಔಟ್ ತಗೊಳ್ಳಿ, ಅದು ತಗೊಳ್ಳಿ, ಇದು ತಗೊಳ್ಳಿ. ಅದ್ರ ಜೊತೆಗೆ ನಾನು ಅದೇ ಏನು ಒಳಗಡೆ ನೀವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀರಾ ಅಂತಂದರೆ ನಿಮಗೆ ಮೊಬೈಲ್ ಅಲೋ ಮಾಡೋದಿಲ್ಲ, ಹಾಗೆ ಚಪ್ಪಲಿನೂ ಅಲೋ ಇರೋದಿಲ್ಲ. ಸೊ ಸೇಮ್ ತಿರುಪತಿಯಲ್ಲಿ ಕೂಡ ಹಾಗೇನೇ ಇದೆ. ಬಟ್ ಇಲ್ಲಿ ಮೊಬೈಲನ್ನ ನೀವು ಅಲೋ ಮಾಡೋದಿಲ್ಲ. ಸೊ ನೀವು ಮೊಬೈಲನ್ನು ಇಡಬೇಕು ಅಂದರೆ ಎಲ್ಲೆಲ್ಲೋ ಅಂಗಡಿಯಲ್ಲೆಲ್ಲ ಇಡಕ್ಕೆ ಹೋಗ್ಬೇಡಿ. ಯಾಕಂದರೆ ಅವ್ರು ಎಂಥ ಬುದ್ಧಿವಂತರು ಇದ್ದಾರೆ ಅಂದರೆ ನಾವು ಕೂಡ ಅಷ್ಟು ನಮಗೂ ಗೊತ್ತಿರಲಿಲ್ಲ. Because of ನಾವು ಹೊಸದಾಗಿ ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ನಮಗೆ ಮೊಬೈಲನ್ನು ತಗೊಂಡು ಹೋಗಂಗಿಲ್ಲ ಒಳಗಡೆ. ಅದ್ರ ಜೊತೆಗೆ ಚಪ್ಪಲಿ ಆಲ್ಮೋಸ್ಟ್ ಎಲ್ಲ ಗೊತ್ತು, ಅದನ್ನು ನಾವು ಹಾಕೊಂಡು ಹೋಗಂಗಿಲ್ಲ ಒಳಗಡೆ. ಸೊ ಮೊಬೈಲ್ನ ಕೂಡ ಅಲೋ ಮಾಡಲ್ಲ ಅಂತ ಗೊತ್ತಿರಲಿಲ್ಲ ಒಳಗೆ. ಸೊ ನೀವು ಏನು ಮಾಡಿ ಅಂದರೆ ಅಲ್ಲಿ ನಾನು ಹೇಳಿದ ಹಾಗೆ ಬೆಳಗ್ಗೆ ಆಯಿತು ಅಂದರೆ ನಮ್ಮ ಹಿಂದೆನೇ ಬರ್ತಾ ಇರ್ತಾರೆ ಸಾಕಷ್ಟು ಜನರು ದುಡ್ಡುಗೋಸ್ಕರ. ಇವ್ನು ಎಷ್ಟು ದುಡ್ಡು ಸಿಗುತ್ತೋ ಅಷ್ಟು ದುಡ್ಡನ್ನು ಬಾಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಹಿಂದೆನೇ ಬರ್ತಾ ಇರ್ತಾರೆ. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಕರ್ಕೊಂಡು ಹೋಗೋದು ಯಾವ ರೀತಿ ಅಂದರೆ VIP ಯಾವ ರೀತಿ ಟ್ರೀಟ್ ಮಾಡ್ತಾರೆ ನೋಡಿ, ಆ ಥರ ಟ್ರೀಟ್ ಮಾಡ್ತಾರೆ ಆ ಜನಗಳು. ಯಾಕಂದರೆ ಅದು ಅವರ ಇದಲ್ಲ, ಅವ್ರಿಗೆ ದುಡ್ಡು ಬೇಕು ಅಷ್ಟೇ, ಅವ್ರು ದುಡ್ಡು ಮಾಡಬೇಕು, ಜನರನ್ನ ಮೋಸ ಮಾಡಿಬಿಟ್ಟು ದುಡ್ಡು ಮಾಡಬೇಕು, ಅವರ ಇಂಟೆನ್ಷನ್ ಅಷ್ಟೇ. ಸೊ ನೀವು ಅಲ್ಲಿ ಯಾಮಾರಬೇಡಿ. ಸೊ ನೀವು ನನಗೆಲ್ಲನೂ ಗೊತ್ತಿದೆ, ನಾನು ಅದೇ ಹೇಳಿದ ಹಾಗೆ ಜೆರಾಕ್ಸ್ ನೀವೇನು ಟಿಕೆಟ್ ಬುಕ್ ಮಾಡಿರ್ತೀರ, ಪ್ರಿಂಟ್ಔಟ್ ತೊಗೊಂಡು ಜೆರಾಕ್ಸಲ್ಲಿ ನಿಮ್ಗೆ ಗೊತ್ತಿರುತ್ತೆ ಅಲ್ಲಿ ಯಾವ ಗೇಟ್ ನಂಬರ್ ಇದೆ, ಹೇಗೆ ಹೋಗಬೇಕು ಅನ್ನೋದು ಗೊತ್ತಿರುತ್ತೆ ನೋಡಿ. ಅದರಲ್ಲಿ ನಿಮ್ಮಷ್ಟಕ್ಕೆ ನೀವು ಹೋಗಿ, ಬೇರೆ ಯಾರನ್ನೂ ಕೂಡ ಬ್ರೋಕರ್ಗಳನ್ನು ಕರ್ಕೊಂಡು ಹೋಗಬೇಡಿ. ಯಾಕಂದರೆ ಅವರಷ್ಟು ಮೋಸ ಮಾಡೋರಲ್ಲಿ ಯಾರು ಇರೋದಿಲ್ಲ. ಸೊ ನಾವು ಕೂಡ ಅಷ್ಟೇ ಮೊಬೈಲನ್ನು ಅಲ್ಲಿ ಅದೇ ಹೇಳಿದಾಗ ನಮ್ಮ ಹಿಂದೆನೇ ಬರ್ತಾ ಇದ್ರು, ಒಳ್ಳೆ ಬೇತಾಳಂತರ ಹಿಂದೆನೇ ಸುತ್ತಾಡ್ತಾ ಇದ್ರು, ಮೊಬೈಲನ್ನು ಇಲ್ಲಿಡಿ ಇಲ್ಲಿಡಿ ಅಂತ. ಅಲ್ಲಿ ದೇವ್ರ ಫೋಟೋ ಒಳಗಡೆ ಇರುತ್ತೆ, ಅಂಗಡಿ ಇರುತ್ತೆ, ಅಲ್ಲಿ ಚಪ್ಪಲಿಗಳನ್ನ ಇಟ್ಕೊಂಡು ಮೊಬೈಲ್ನ ಇಟ್ಕೊಂಡು ಫ್ರೀಯಾಗಿ ಇಟ್ಕೋತೀವಿ ಅಂತ ಹೇಳಿದ್ರು. ಸೊ ಫ್ರೀಯಾಗಿ ಸರಿ ಓಕೆ ಫ್ರೀಯಾಗಿ ಇಟ್ಕೊಳ್ತಾರಲ್ವಾ ಅಂತ ಅಂದ್ಬಿಟ್ಟು ಫ್ರೀಯಾಗಿ ಇಟ್ಟು ಹೊರಗಡೆ ಬರ್ತಾ ಏನು ಹೇಳ್ತಾರೆ ಅಂದರೆ ಸ್ವೀಟ್ಸ್ ಏನಿದೆ ನೋಡಿ, ಸ್ವೀಟು ಆಮೇಲೆ ಅದೊಂಥರ ಶಾಲ್ ಥರ ಬರುತ್ತೆ, ಅದನ್ನು ನೀವು ತಗೊಂಡು ಹೋಗಿ ದೇವರಿಗೆ ಕೊಡಿ, ಇದನ್ನ ನೀವು ಫ್ರೀಯಾಗಿ ಇಟ್ಕೊಳ್ಳಿ, ಬಟ್ ಇದನ್ನ ನೀವು ನಮ್ಮ ಅಂಗಡಿಯಿಂದ ತಗೊಳ್ಬೇಕು ಅಂತಾನೆ ಹೇಳಿದ್ರು. ಯಾಕಂದ್ರೆ ನೋಡಿ ಅದನ್ನ ಫ್ರೀಯಾಗಿ ಇಟ್ಕೊಂಡು ಇಲ್ಲಿ ದುಡ್ಡು ಮಾಡ್ಕೊಬೋದು ನೋಡಿ, ಎಂಥ ಬುದ್ಧಿವಂತರು ಜನಗಳು ಅಂತ ಅಂದ್ರೆ. ಸ್ವೀಟನ್ನ ನೀವು ಮನೆಗೆ ತಗೊಂಡೋಗಿ ಒಳಗಡೆ ದೇವರಿಗೆ ನೀವು ಇದನ್ನ ಕೊಟ್ಟ ಒಳ್ಳೇದಾಗುತ್ತೆ, ನಿಮಗೆ ಏನಾದರೂ ಅಂದ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಸೊ ದೇವರಿಗೆ ನಾವು ಮನ್ಸಲ್ಲಿ ಅಂದ್ಕೊಂಡ್ರೆ ಒಳ್ಳೇದಾಗುತ್ತೆ, ಅದನ್ನೇ ಕೊಡಬೇಕು ಇದೇ ಕೊಡಬೇಕು ಇಷ್ಟೇ ಕೊಡಬೇಕು ಅಂತ ಏನಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ದೇವ್ರಿಗೆ ಕೊಟ್ಟರೆ ದೇವ್ರು ಖಂಡಿತವಾಗ್ಲೂ ತೃಪ್ತಿ ಪಡ್ತಾನೆ. ಈ ಥರ ಕಳ್ಳದಾರಿಯಲ್ಲೆಲ್ಲ ಹೋಗ್ಬಿಟ್ಟು ದೇವರಿಗೆ ಅದು ಇದು ಅಂತ ಅಂದ್ಕೊಂಡು ಮಾಡೋದಕ್ಕಿಂತ ನಾವು ತುಂಬಾನೇ ಅಪ್ಡೇಟ್ ಆಗಬೇಕು ಇನ್ನೂ ಕೂಡ. ಇಂಥ ಮೋಸ ಮಾಡೋ ಜನರ ಮಧ್ಯೆ ನಾವು ಎಷ್ಟು ಬದುಕ್ತಾ ಇದೀವಿ, ಯಾವ ರೀತಿ ಇದೀವಿ ಅನ್ನೋದು ನನಗೆ ಮೊನ್ನೆನೇ ಗೊತ್ತಾಗೋಯ್ತು. ಅದ್ರ ಜೊತೆಗೆ ತುಂಬಾನೇ ಹುಷಾರಾಗಿರ್ಬೇಕು ದೇವಸ್ಥಾನಗಳಿಗೆ ಹೋಗುವಾಗ. ನಾನು ಶಿರಡಿಗೆ ನನಗೆ ಶಿರಡಿ ಫಸ್ಟ್ ಟೈಮ್ ಹೋದಾಗ ನನಗೆ ಇದು ಎಕ್ಸ್ಪೀರಿಯನ್ಸ್ ಆಗಿರುವಂಥದ್ದು. ಅದಕ್ಕೆ ನೀವೇನು ಮಾಡಿ ಅಂದರೆ, ಎಲ್ಲೆಲ್ಲೋ ಅಂಗಡಿಯಲ್ಲಿ ಅವ್ರು ಕರ್ಕೊಂಡು ಹೋಗ್ತಾರೆ, ಇದ್ರೊಳಗಡೆ ಇಟ್ಕೋತೀವಿ ಅಲ್ಲಿ ಇಟ್ಕೋತೀವಿ ಅಂತ. ಬಟ್ ಸೇಫ್ ಆಗಿರುತ್ತೆ, ಇರಬಹುದು, ಬಟ್ 100% ನನಗೆ ಗೊತ್ತಿಲ್ಲ ಸೇಫ್ ಆಗಿರುತ್ತೋ ಇಲ್ವೋ ಅಂತ. ಅದ್ರ ಬದಲಿಗೆ ನೀವೇನು ಮಾಡಿ ಅಂದರೆ, ನಿಮಗೆ 5 ರುಪೀಸ್ ಕೊಟ್ಟರೆ ಒಂದು ಮೊಬೈಲ್ಗೆ ಒಳಗಡೆ ದೇವಸ್ಥಾನದಲ್ಲೇ ನಿಮಗೆ ಅದನ್ನು ಇಡುವಂತಹ ಜಾಗ ಇದೆ, ಎದುರುಗಡೆನೇ ನಿಮಗೆ ಜಾಗ ಇದೆ ಮೊಬೈಲ್ ಇಡುವಂತಹ ಜಾಗ. ಆಮೇಲೆ ಚಪ್ಪಲಿಗಳನ್ನು ಇಡುವಂತಹ ಜಾಗ ಅಂತ ಇದೆ. ಚಪ್ಪಲಿನ ಫ್ರೀಯಾಗಿ ಅಲ್ಲಿ ಇಟ್ಕೊತಾರೆ. ಮೊಬೈಲ್ಗೆ ಒಂದು ಮೊಬೈಲ್ಗೆ 5 ರೂಪಾಯಿನ ನೀವು ಪೇ ಮಾಡಬೇಕು. ಅದ್ರ ಜೊತೆಗೆ 2 ಮೊಬೈಲ್ ಇದ್ರೆ 10 ರೂಪಾಯಿನ ಕೊಟ್ಬಿಟ್ಟು ನೀವು ಮೊಬೈಲನ್ನು ಸೇಫ್ ಆಗಿ ಇಟ್ಕೊಬೋದು. ನಿಮ್ಮ ನಂಬರ್ನ ಕೂಡ ಕೇಳ್ತಾರೆ. ಆಮೇಲೆ ನೀವು ಅದನ್ನು ರಿಟರ್ನ್ ತಗೊಳ್ಳುವಾಗ ನೀವು ಕರೆಕ್ಟಾಗಿ ನಿಮ್ಮ ಮೊಬೈಲೇ ಕೇಳ್ತಾ ಇದ್ದೀರೋ ಅಥವಾ ಏನು, ಅದು ಅಷ್ಟು ಸೆಕ್ಯೂರ್ ಆಗಿದೆ. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳ್ತಾರೆ. ಸೊ ನೀವು ಕರೆಕ್ಟಾಗಿ ಹೇಳಿದ್ರೆ ಆ ಮೊಬೈಲ್ ನಿಮಗೆ ಕೊಡ್ತಾರೆ. ಅಷ್ಟು ಸೆಕ್ಯೂರ್ ಇದೆ. 5 ರೂಪಾಯಿಗೆ ಆಗುವಂಥದ್ದನ್ನು ಇಲ್ಲಿ ಅಂಗಡಿಯಲ್ಲಿ ಜನಗಳು ಎಷ್ಟು ಮೋಸ ಮಾಡ್ತಾರೆ ಅನ್ನೋಂಥದ್ದನ್ನು ನೀವು ನೋಡ್ಕೊಳ್ಬಹುದು ಅಲ್ಲಿ ಹೋದರೆ. ಸೊ ರೂಮ್ ವಿಚಾರಕ್ಕೂ ಅಷ್ಟೇ, ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲಿ ಹೋಗೋರಿದ್ರೆ ಅಂತಹ ಮೋಸ ಮಾಡೋ ಜನರ ಮಧ್ಯೆ ನೀವು ಇರಬೇಡಿ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.